ಈಗ ನಿಮ್ಗೆ ಅವ್ರ ಮದುವೆ ಆಗೋದು ನಿಮ್ಗೆ ಗೊತ್ತಿತ್ತನ್ರಿ? ಅವ್ರ ಮದುವೆ ಆಗೋದು ನಿಮ್ಗೆ ಗೊತ್ತಿತ್ತು?
ಹ್ಞೂ ರೀ, ಗೊತ್ತೈತ್ರಿ. 3 ವರ್ಷ ಆತ್ರಿ ಅವ್ರು ಪ್ರೀತಿ ಮಾಡಾಕತ್ತಿ, ಅನ್ಯೋನ್ಯವಾಗಿದ್ರಿ ರೀ.
ಹಾಂ.
ಹಾಂ, ಅನ್ಯೋನ್ಯವಾಗಿದ್ದು ಈಗ 3 ತಿಂಗಳಾತ್ರಿ ಮದ್ವೆ ಆಗಿ. ನಮ್ಮ ಮನ್ಯಾಗ ಇದ್ರಿ ಅವ್ರು. ಇದ್ರೆ ಎಲ್ಲ ಬೀಗರು ಎಲ್ಲರೂ ಮಾತಾಡ್ತಿದ್ರು ರೀ. ಮಾತಾಡೋದು ಅವ್ರು ಕೂಡ ಅನ್ಯೋನ್ಯವಾಗಿ ಮಾತಾಡೋದು ಎಲ್ಲ ಮಾತಾಡ್ತಿದ್ರು ರೀ. ನಮ್ಮ ಸೊಸೆ ರೊಕ್ಕ ಹಾಕ್ತಿದ್ರು ರೀ. ತಿಂಗಳ ತಿಂಗಳ ಏನು ಯೂಟ್ಯೂಬ್ ಬರ್ತಿತ್ತಲ್ಲ ರೀ, ಎಲ್ಲ ರೊಕ್ಕ ಹಾಕ್ತಿದ್ಲು ರೀ ಆಕಿ.
ಈಗ ದೂರು ಕೊಟ್ರೇನ್ರಿ ನೀವು?
ಹಾಂ, ದೂರು ಕೊಟ್ಟು ಬಂದೀವ್ರಿ ಸರ್ ಈಗ.
ಹಾಂ, ಏನಂದ್ರಿ ಪೊಲೀಸರು?
ಅವ್ರು ಆ್ಯಕ್ಷನ್ ತೊಗೋತೇನೆ ಅಂತ ಹೇಳ್ಯಾರ ರೀ.
ಹಾಂ, ಟ್ರಾನ್ಸಾಕ್ಷನ್ ಏನು ರೀ ಅದು?
ಅದು ನಮ್ಮ ಸೊಸೆ ಏನು ರೊಕ್ಕ ಇದು ಮಾಡ್ತಿದ್ದಿಲ್ಲ ರೀ ಯೂಟ್ಯೂಬ, ಈಗ ನಮ್ಮ ತಂದೆ ತಾಯಿಗೂ ಸಹಾಯ ಇರಲಿ ಅಂಥೇಳಿ ತಿಂಗಳ ತಿಂಗಳ ರೊಕ್ಕ ಕೊಡ್ತಿದ್ಲು ರೀ.
ಹಾಂ ರೀ.
ಇರಲಿ, ಅವರು ತಂದೆ ತಾಯಿನ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗಲಿ ಅಂಥೇಳಿ ನಾವು ಏನೇನು ಮಾತಾಡಲಿಲ್ಲ ರೀ. ಅವ್ರಿಗೆ ಆಗಲಿ, ಅವ್ರಿಗೂ ಹೆಲ್ಪ್ ಆಗಲಿ, ಮಗಳಂತಂದು ಕೂಡಲೇ ಅವ್ರಿಗೂ ಒಂದು ಇದು ಇರ್ತೈತಲ್ಲ ರೀ ಭರವಸೆ, ನಮಗೂ ಸ್ವಲ್ಪ ನೋಡ್ಕೊಳ್ಳಿ. ಹಾಂ, ಓದು ಬರಹ ಎಲ್ಲ ಕಳಿಸ್ಯಾರ ಅವ್ರು, ಕಲ್ಸಿದ್ದಕ್ಕೆ ಅವ್ರಿಗೂ ಇರಲಿ, ಸಹಾಯ ಇರಲಿ ಅಂಥೇಳಿ ನಮ್ಮ ಸೊಸೆ ಮಾಡಾಕತ್ತಾಳೆ ರೀ. ಇರಲಿ, ನಮ್ಮ ಮುಕಳೆಪ್ಪನ ಹೆಂಡತಿ ಏನೈತಲ್ಲ ರೀ, ಆಕೆ ಮನಸ್ಸು ದೊಡ್ಡದು, ಭಾಳ ದೊಡ್ಡದೈತ್ರಿ. ಇವ್ರು ಏನಂತಾರೆ, ಈ ಬ್ಯಾರೆದವ್ರು ಬ್ರ್ಯಾಂಡ್ ವಾಶ್ ಮಾಡತ್ತಾರೆ ಅವ್ರಿಗೆ. ನಮ್ಮ ಏನು ಬೀಗ್ರು ಅದಾರಲ್ಲ ರೀ ಅವ್ರಿಗೆ, ಅವ್ರಿಗೆಲ್ಲ ಮಾತಾಡಕತ್ತಿದ್ರು ಫೋನ್ಯಾಗ. ನಾವು ಬಂದು ಅಕ್ಕಿ ಕಾಳು ಹಾಕ್ತೀವಿ ರೀ, ನಮ್ಗೆ ಕರಿಬೇಕೇನು ಬ್ಯಾಡ ಅಂತೇಳಿ. ಈಗೇನು ಬ್ಯಾಡ ತಗೋರಿ, ನಿಮ್ಮ ಮುಂದೆ ನೀವೇ ಅಕ್ಕಿ ಕಾಳು ಹಾಕ್ರಿ ಅಂತ ಧೂಮ್ ಧಾಮ್ ಮಾಡಿರಿ, ನಾವೇ ಕರೆಸ್ತೀವಿ ಈಗ ನಿಮ್ಗೆ. ಈಗೆಲ್ಲ ನೀವು ಇದು ಮಾಡಿಬಿಟ್ಟಿರಿ, ವೈರಲ್ ಮಾಡಿಬಿಟ್ಟಿದ್ರಿ. ಅಷ್ಟೇ ನಾವು 10-20 ಮಂದಿ ಅಂತ ಹೇಳಿ ಇದು ಮಾಡಿದರೆ ನೀವು ಎಲ್ಲ ಪೂರಾ ಕರ್ನಾಟಕ ರಾಜ್ಯ ನೀವು ಎಲ್ಲರೂ ಬರ್ರಿ ಅವ್ನ ಲಗ್ನಕ್ಕೆ ಅಕ್ಕಿ ಕಾಳು ಹಾಕಿ ಹೋಗ್ರಿ.
ಈಗ ಅವ್ರ ಈಗ ಹುಡುಗಿ ಅಪ್ಪ ಅವ ನಮ್ಮ ಕಾಸ್ಟಿಂಗ್ನ ಬರ್ರಿ ಅಂತ ಹೇಳತ್ತಾರ ಈಗ.
ಅಲ್ರಿ, ಹ್ಯಾಂಗೆ ಬರ್ತೈತೆ ರೀ, ಎಲ್ಲ ಇದಾಗಿಬಿಟ್ಟೈತಿ ಅವ್ನ್ದು. ನಮ್ಮ ಕರಾಳ್ ಕುಡೀರಿ ಅದು ಹ್ಯಾಂಗೆ ಬಿಟ್ಟು ಕೊಡಾಕೆ ಬರ್ತೈತಿ? ನಮ್ಮ ಸೊಸೆಗೆ ಅವ್ರ ಧರ್ಮದಂಗೆ ಇರಲಿ ರೀ, ನಮ್ಮ ಧರ್ಮದಾಗ ನಾವು ಇರ್ತೀವಿ, ಏನು ಅಭ್ಯಂತರ ಇಲ್ಲ ರೀ.
ಓಕೆ, ನಿಮ್ಮ ಹೆಸರು ಸರ್?
ಮೊಹಮ್ಮದ್ ಹನೀಫ್ ಶಿರಹಟ್ಟಿ ರೀ.
ಓಕೆ.